ಹಲೋ ಪ್ರಿಯ ವ್ಯಾಪಾರಿಗಳು ಮತ್ತು ಹೂಡಿಕೆದಾರರು, ನಿಮ್ಮೊಂದಿಗೆ ವಿಶ್ಲೇಷಣಾತ್ಮಕ ಸೇವೆ GURU.Markets. ಕಂಪನಿಯ ಸಾರಾಂಶ ಡೇಟಾದೊಂದಿಗೆ ಪ್ರಾರಂಭಿಸೋಣ. ನಿಮಗೆ ಆಸಕ್ತಿ ಇದ್ದರೆ ನೀವು ವಿಡಿಯೋವನ್ನು ವಿರಾಮಗೊಳಿಸಬಹುದು. ಅಧ್ಯಯನದ ಅಡಿಯಲ್ಲಿ ಸಂಸ್ಥೆಯ ಎಲ್ಲಾ ನಿಯತಾಂಕಗಳನ್ನು ನೀವು ಎಚ್ಚರಿಕೆಯಿಂದ ಪರಿಗಣಿಸಬಹುದು. ಈಗ ನಾವು ಕಂಪನಿಯ ಪ್ರಸ್ತುತ ಕಾರ್ಯಕ್ಷಮತೆಯನ್ನು ವಿಶ್ಲೇಷಿಸುತ್ತೇವೆ. PCB Bancorp, ಟಿಕ್ಕರ್ P C B. ಈ ವಿಮರ್ಶೆಯನ್ನು ಆ ಸಮಯದಲ್ಲಿ ಪ್ರಸ್ತುತ ಮಾಹಿತಿಯ ಆಧಾರದ ಮೇಲೆ ರಚಿಸಲಾಗಿದೆ, ಏಪ್ರಿಲ್ ನಾಲ್ಕು ಎರಡು ಸಾವಿರ ಇಪ್ಪತ್ತೈದು. ವರ್ಗೀಕರಣದ ಪ್ರಕಾರ GURU.Markets ಸಂಘಟನೆ PCB Bancorp ಉಪವರ್ಗಕ್ಕೆ ಸೇರಿದೆ. ಬ್ಯಾಂಕ್ ಕ್ಲಾಸಿಕ್ ಇನ್ನೂರ ನಲವತ್ತೊಂಬತ್ತು ಕಂಪನಿಗಳು ವಿಶ್ಲೇಷಣೆಯಲ್ಲಿ ಭಾಗವಹಿಸುತ್ತವೆ. ಇದು ಬಹಳ ಪ್ರತಿನಿಧಿಸುತ್ತದೆ. ಈ ವಿಡಿಯೋದ ಕೊನೆಯಲ್ಲಿ ನಾವು ಆರ್ಡರ್ ಟೇಬಲ್ ಅನ್ನು ನೋಡುತ್ತೇವೆ. ಕಂಪನಿಯ ಒಟ್ಟಾರೆ ಫಲಿತಾಂಶವು ಈ ಕೆಳಗಿನಂತಿರುತ್ತದೆ. ಹತ್ತು ಅಂಕಗಳಲ್ಲಿ ಏಳು. ಉಪವರ್ಗದ ಸರಾಸರಿ ಒಂದು ಪಾಯಿಂಟ್ ಒಂದು ಅಂಕಗಳು. ನೀವು ವಿಶಾಲವಾಗಿ ನೋಡಿದರೆ ಒಟ್ಟಾರೆಯಾಗಿ ಎಸ್ ಮಾರುಕಟ್ಟೆಯಲ್ಲಿ ಒಟ್ಟಾರೆಯಾಗಿ ಮಾರುಕಟ್ಟೆಯ ಸರಾಸರಿ ಫಲಿತಾಂಶವು ಒಂದು ಪಾಯಿಂಟ್ ಒಂಬತ್ತು ಅಂಕಗಳು ಎಂದು ನಾವು ಗಮನಿಸಬಹುದು. ಕಂಪನಿಗೆ ಏಳು ಒ ಪಾಯಿಂಟ್ ರೇಟಿಂಗ್ ವಿರುದ್ಧ PCB Bancorp. ಕಂಪನಿಯ ಷೇರು ಬೆಲೆಯ ಡೈನಾಮಿಕ್ಸ್ ಹೋಲಿಕೆ PCB Bancorp ಮತ್ತು ಉಪವರ್ಗದ ಕಂಪನಿಗಳು. ನಾವು ಹನ್ನೆರಡು ತಿಂಗಳ ಕಂಪನಿಯ ಷೇರುಗಳನ್ನು ನೋಡುತ್ತೇವೆ. PCB Bancorp ಹನ್ನೊಂದು ಪಾಯಿಂಟ್ ಒಂದರಷ್ಟು ಬದಲಾವಣೆಯನ್ನು ತೋರಿಸಿದೆ. ಉಪವರ್ಗದಲ್ಲಿ ಬೆಲೆ ಬದಲಾವಣೆಗಳ ವಿರುದ್ಧ ಹದಿಮೂರು ಪಾಯಿಂಟ್ ಎರಡು ಶೇಕಡ. ಇದು ಸ್ಪಷ್ಟವಾಗಿ ಏನನ್ನೂ ಸೂಚಿಸುವುದಿಲ್ಲ, ಆದರೆ ನಾವು ಈ ಸತ್ಯವನ್ನು ಗಮನಿಸಬೇಕು. ಕಂಪನಿಯ ಮಾರುಕಟ್ಟೆ ಬಂಡವಾಳೀಕರಣ PCB Bancorp ಶೂನ್ಯ ಡಾಲರ್ಸ್ ಇಪ್ಪತ್ತೈದು ಸೆಂಟ್ಸ್ ಬಿಲಿಯನ್ ಎಂದು ಅಂದಾಜಿಸಲಾಗಿದೆ. ಒಂದು ಡಾಲರ್ಸ್ ಒಂದು ಹಂಡ್ರೆಡ್ ಅರವತ್ತೆಂಟು ಶತಕೋಟಿಯ ಉಪವರ್ಗದ ಮಾರುಕಟ್ಟೆ ಬಂಡವಾಳೀಕರಣದೊಂದಿಗೆ. PCB Bancorp ಶೂನ್ಯ ಪಾಯಿಂಟ್ ಶೂನ್ಯ ಇಪ್ಪತ್ತೆರಡರಷ್ಟು ಪಾಲನ್ನು ಹೊಂದಿದೆ ಮತ್ತು ಇದು ಉಪವರ್ಗದಲ್ಲಿರುವ ಅತ್ಯಂತ ಸಣ್ಣ ಕಂಪನಿಗಳಲ್ಲಿ ಒಂದಾಗಿದೆ. ಕಂಪನಿಯ ಬ್ಯಾಲೆನ್ಸ್ ಶೀಟ್ ಬಂಡವಾಳೀಕರಣವು ಶೂನ್ಯ ಡಾಲರ್ಸ್ ಇಪ್ಪತ್ತೊಂಬತ್ತು ಸೆಂಟ್ಸ್ ಬಿಲಿಯನ್ ಆಗಿದೆ ಮತ್ತು ಉಪವರ್ಗದ ಬಂಡವಾಳೀಕರಣವು ಒಂದು ಸಾವಿರ ಏಳು ಬಿಲಿಯನ್ ಡಾಲರ್ ಆಗಿದೆ. PCB Bancorp ಶೂನ್ಯ ಪಾಯಿಂಟ್ ಶೂನ್ಯ ಇಪ್ಪತ್ತೊಂಬತ್ತರಷ್ಟು ಪಾಲನ್ನು ಹೊಂದಿದೆ. ವಿನಿಮಯ ಮತ್ತು ಪುಸ್ತಕ ಮೌಲ್ಯದ ಷೇರುಗಳನ್ನು ಹೋಲಿಸಿದಾಗ ನಾವು ಈ ಕೆಳಗಿನವುಗಳನ್ನು ನೋಡುತ್ತೇವೆ. ಪಾಲು PCB Bancorp ಮಾರುಕಟ್ಟೆ ಬಂಡವಾಳೀಕರಣದ ಮೌಲ್ಯಮಾಪನದ ಸಂದರ್ಭದಲ್ಲಿ ಉಪವರ್ಗದಲ್ಲಿ ಶೂನ್ಯ ಪಾಯಿಂಟ್ ಶೂನ್ಯ ಇಪ್ಪತ್ತೆರಡು ಶೇಕಡ. ಬ್ಯಾಲೆನ್ಸ್ ಶೀಟ್ ಬಂಡವಾಳೀಕರಣವು ಶೇಕಡ ಶೂನ್ಯ ಪಾಯಿಂಟ್ ಶೂನ್ಯ ಇಪ್ಪತ್ತೊಂಬತ್ತು ಆಗಿದೆ. ಇದು ಮಾರುಕಟ್ಟೆ ಮೌಲ್ಯದ ಪಾಲಿಗಿಂತ ಮೂವತ್ತೆರಡು ಶೇಕಡ ಹೆಚ್ಚು.
ಉಪವರ್ಗದಲ್ಲಿ ಕಂಪನಿಯ ಮಾರುಕಟ್ಟೆ ಮತ್ತು ಸಮತೋಲನ ಬಂಡವಾಳೀಕರಣದ ಮೌಲ್ಯಮಾಪನ ಒಳ್ಳೆಯದು, ಒಂದು ಪಾಯಿಂಟ್. ಅಧ್ಯಯನದ ಅಡಿಯಲ್ಲಿ ಸಂಸ್ಥೆಯ ಆರ್ಥಿಕ ಹೊಣೆಗಾರಿಕೆಗಳು ಶೂನ್ಯ ಡಾಲರ್ಸ್ ಎರಡು ಸೆಂಟ್ಸ್ ಆರು ಶತಕೋಟಿಯಷ್ಟಿದೆ. ಪುಸ್ತಕ ಬಂಡವಾಳೀಕರಣಕ್ಕೆ ಸಾಲವು ಬಂಡವಾಳದ ಒಂಬತ್ತು ಪ್ರತಿಶತ. ಕಂಪನಿಯ ಸಾಲದ ಮಟ್ಟದಲ್ಲಿ ಫಲಿತಾಂಶ ತುಂಬಾ ಒಳ್ಳೆಯದು, ಎರಡು ಅಂಕಗಳು. ಕಂಪನಿಯ ಮಾರುಕಟ್ಟೆ ಬೆಲೆ ಮತ್ತು ಅದರ ಲಾಭದ ಅನುಪಾತವು ಹತ್ತು ಪಾಯಿಂಟ್ ಒಂದು ಆಗಿದೆ. ಉಪವರ್ಗದಲ್ಲಿ ಸರಾಸರಿ ಹನ್ನೆರಡು ಪಾಯಿಂಟ್ ಎಂಟು, ಇದು ಉಪವರ್ಗಕ್ಕಿಂತ ಇಪ್ಪತ್ತೊಂದು ಪ್ರತಿಶತ ಕಡಿಮೆಯಾಗಿದೆ. ಉಪವರ್ಗದ ಕಂಪನಿಗಳಿಗೆ ಹೋಲಿಸಿದರೆ ಕಂಪನಿಯ ಮಾರುಕಟ್ಟೆ ಮೌಲ್ಯವನ್ನು ಅದರ ಲಾಭಕ್ಕೆ ಮೌಲ್ಯಮಾಪನ ಮಾಡುವುದು ಒಳ್ಳೆಯದು, ಒಂದು ಪಾಯಿಂಟ್. ಕಳೆದ ಹನ್ನೆರಡು ತಿಂಗಳ ಲಾಭ ಇಪ್ಪತ್ತೈದು ಡಾಲರ್ಸ್ ಮಿಲಿಯನ್. ಮುಂದಿನ ಹನ್ನೆರಡು ತಿಂಗಳುಗಳಲ್ಲಿ ಭವಿಷ್ಯದ ಗಳಿಕೆಯು ಮೂವತ್ತೊಂದು ಡಾಲರ್ಸ್ ಮಿಲಿಯನ್ ಆಗುವ ನಿರೀಕ್ಷೆಯಿದೆ. ಇದು ಪ್ರಸ್ತುತ ಅಂಕಿಅಂಶಕ್ಕಿಂತ ಇಪ್ಪತ್ತೈದೂವರೆರಷ್ಟು ಹೆಚ್ಚು. ಉಪವರ್ಗಕ್ಕೆ ಹೋಲಿಸಿದರೆ ಅಂದಾಜು ಭವಿಷ್ಯದ ಲಾಭದ ಮೌಲ್ಯಮಾಪನ ಒಳ್ಳೆಯದು, ಶೂನ್ಯ ಪಾಯಿಂಟ್ ಐದು ಅಂಕಗಳು. ಕಂಪನಿಯ ಬೆಲೆ ಮತ್ತು ಆದಾಯದ ಅನುಪಾತವು ಒಂದು ಪಾಯಿಂಟ್ ಮೂರು ಆಗಿದೆ. ಉಪವರ್ಗದ ಸರಾಸರಿಯು ಒಂದೂವರೆ ಆಗಿದೆ ಮತ್ತು ಇದು ಉಪವರ್ಗದ ಸರಾಸರಿಗಿಂತ ಹದಿಮೂರು ಪ್ರತಿಶತ ಕಡಿಮೆಯಾಗಿದೆ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಕಂಪನಿಯ ಸ್ಟಾಕ್ ಬೆಲೆಯನ್ನು ಆದಾಯ ಸೂಚಕಕ್ಕೆ ಮೌಲ್ಯಮಾಪನ ಮಾಡುವುದು ಒಳ್ಳೆಯದು, ಶೂನ್ಯ ಪಾಯಿಂಟ್ ಐದು ಅಂಕಗಳು. ಕಳೆದ ಹನ್ನೆರಡು ತಿಂಗಳ ಆದಾಯ ಒಂದು ಹಂಡ್ರೆಡ್ ತೊಂಬತ್ತು ಡಾಲರ್ಸ್ ಮಿಲಿಯನ್. ಮುಂದಿನ ಹನ್ನೆರಡು ತಿಂಗಳುಗಳ ಫಾರ್ವರ್ಡ್ ಆದಾಯವು ತಾತ್ಕಾಲಿಕವಾಗಿ ಇನ್ನೂರ ನಲವತ್ತು ಡಾಲರ್ಸ್ ಮಿಲಿಯನ್ ಎಂದು ನಿರೀಕ್ಷಿಸಲಾಗಿದೆ. ಇದು ಪ್ರಸ್ತುತ ಕ್ಷಣಕ್ಕಿಂತ ಇಪ್ಪತ್ತಾರು ಶೇಕಡ ಹೆಚ್ಚು. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಅಂದಾಜು ಭವಿಷ್ಯದ ಆದಾಯದ ಸೂಚಕಗಳ ಮೌಲ್ಯಮಾಪನ ಒಳ್ಳೆಯದು, ಶೂನ್ಯ ಪಾಯಿಂಟ್ ಐದು ಅಂಕಗಳು. ಅಂಚು ಹದಿಮೂರು ಪ್ರತಿಶತ, ಉಪವರ್ಗಕ್ಕೆ ಸರಾಸರಿ ಹನ್ನೊಂದು ಪಾಯಿಂಟ್ ಆರು ಪ್ರತಿಶತ. ಉಪವರ್ಗದ ಸರಾಸರಿ ಮತ್ತು ಕಂಪನಿಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ಒಂದು ಪಾಯಿಂಟ್ ನಾಲ್ಕು ಶೇಕಡ. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳೊಂದಿಗೆ ಹೋಲಿಸಿದರೆ ಮಾರಾಟದ ಲಾಭದಾಯಕತೆಯ ಮೌಲ್ಯಮಾಪನ ಒಳ್ಳೆಯದು, ಶೂನ್ಯ ಪಾಯಿಂಟ್ ಐದು ಅಂಕಗಳು. ಉಪವರ್ಗದಲ್ಲಿ ಉದ್ಯೋಗಿಗಳ ಸಂಖ್ಯೆಗೆ ಸಂಬಂಧಿಸಿದಂತೆ ಕಂಪನಿಯ ಪಾಲು ಶೂನ್ಯ ಪಾಯಿಂಟ್ ಶೂನ್ಯ ಎರಡು ಪ್ರತಿಶತ. ಇದು ಮಾರುಕಟ್ಟೆ ಬಂಡವಾಳೀಕರಣದ ಪಾಲುಗಿಂತ ಹತ್ತು ಪ್ರತಿಶತ ಕಡಿಮೆಯಾಗಿದೆ ಮತ್ತು ಇದು ಸಂಸ್ಥೆಯ ಷೇರು ಮಾರುಕಟ್ಟೆ ಮೌಲ್ಯದಲ್ಲಿನ ಅಸಮತೋಲನವನ್ನು ಪ್ರತಿಬಿಂಬಿಸುತ್ತದೆ. PCB Bancorp ಬದಲಿಗೆ ಮರುಮೌಲ್ಯಮಾಪನದ ಕಡೆಗೆ. ಕಂಪನಿಯ ಉದ್ಯೋಗಿಗೆ ಬಂಡವಾಳದ ಮೊತ್ತವು ಒಂಬೈನೂರ ಎಪ್ಪತ್ನಾಲ್ಕು ಡಾಲರ್ಸ್ ಸಾವಿರ.
ಆದರೆ ಉಪವರ್ಗದಲ್ಲಿ ಎಂಟುನೂರ ತೊಂಬತ್ತೆರಡು ಸಾವಿರ ಡಾಲರ್ಗಳಿವೆ. ಉಪವರ್ಗದ ಸರಾಸರಿ ಮತ್ತು ಕಂಪನಿಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ಒಂಬತ್ತು ಪಾಯಿಂಟ್ ಎರಡು ಶೇಕಡ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಪ್ರತಿ ಉದ್ಯೋಗಿಗೆ ಬಂಡವಾಳದ ಮೊತ್ತದ ಅಂದಾಜು ಸಹನೀಯ ಶೂನ್ಯ ಅಂಕಗಳು. ಕಂಪನಿಯ ಪ್ರತಿ ಉದ್ಯೋಗಿಗೆ ಲಾಭದ ಮೊತ್ತ ತೊಂಬತ್ತಾರು ಪಾಯಿಂಟ್ ಒಂದು ಸಾವಿರ ಡಾಲರ್. ಉಪವರ್ಗದ ಸರಾಸರಿಯೊಂದಿಗೆ ಅರವತ್ತೊಂಬತ್ತು ಪಾಯಿಂಟ್ ಎಂಟು ಸಾವಿರ ಡಾಲರ್. ಮತ್ತು ಉಪವರ್ಗದ ಸರಾಸರಿ ಮತ್ತು ಕಂಪನಿಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ಮೂವತ್ತೆಂಟು ಪ್ರತಿಶತ. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಪ್ರತಿ ಉದ್ಯೋಗಿಗೆ ಲಾಭದ ಮೌಲ್ಯಮಾಪನ ಒಳ್ಳೆಯದು ಶೂನ್ಯ ಪಾಯಿಂಟ್ ಐದು ಅಂಕಗಳು. ಪ್ರತಿ ಕಂಪನಿಯ ಉದ್ಯೋಗಿಯ ಮಾರಾಟದ ಪಾಲು ಏಳ್ನೂರ ನಲವತ್ತೊಂದು ಡಾಲರ್ಸ್ ಸಾವಿರ. ಉಪವರ್ಗದ ಮೂಲಕ ಆರು ನೂರು ಒಂದು ಸಾವಿರ ಡಾಲರ್. ಉಪವರ್ಗದ ಸರಾಸರಿ ಮತ್ತು ಕಂಪನಿಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ಇಪ್ಪತ್ಮೂರು ಪ್ರತಿಶತ. ಉಪವರ್ಗದಲ್ಲಿನ ಸೂಚಕಗಳೊಂದಿಗೆ ಹೋಲಿಸಿದರೆ ಪ್ರತಿ ಉದ್ಯೋಗಿಗೆ ಆದಾಯದ ಅಂದಾಜು ಒಳ್ಳೆಯದು ಶೂನ್ಯ ಪಾಯಿಂಟ್ ಐದು ಅಂಕಗಳು. ಸಣ್ಣ ವಹಿವಾಟುಗಳ ಪ್ರಮಾಣವು ಶೂನ್ಯ ಪಾಯಿಂಟ್ ನಾಲ್ಕು ಪ್ರತಿಶತಕ್ಕೆ ಅನುರೂಪವಾಗಿದೆ. ಉಪವರ್ಗಕ್ಕೆ ಸರಾಸರಿ ಎರಡು ಪ್ರತಿಶತ. ಇದು ಸಣ್ಣ ಸ್ಕ್ವೀಸ್ ಸೂಚಕವಾಗಿದೆ. ಸೂಚಕ ರಸೆ ಹದಿನಾಲ್ಕು ಕಂಪನಿಗೆ ಮೂವತ್ತೆರಡು ಶೇಕಡ ಮಟ್ಟವನ್ನು ತೋರಿಸುತ್ತದೆ. PCB Bancorp. ಉಪವರ್ಗಕ್ಕೆ RSI ಮಟ್ಟ ಹದಿನಾಲ್ಕು ನಲವತ್ಮೂರು ಪ್ರತಿಶತ. ತಾಂತ್ರಿಕವಾಗಿ ಉಪವರ್ಗದ ಸೆಕ್ಯೂರಿಟಿಗಳು ಕಂಪನಿಗಿಂತ ಹೆಚ್ಚಿನ ಮೌಲ್ಯವನ್ನು ಹೊಂದಿವೆ. PCB Bancorp. ಕಂಪನಿಯ ಷೇರುಗಳ ನಿಜವಾದ ಮೌಲ್ಯಮಾಪನವು ಸುಮಾರು ಹದಿನೇಳು ಡಾಲರ್ಸ್ ಐವತ್ಮೂರು ಸೆಂಟ್ಸ್ ಆಗಿದೆ. ಕಂಪನಿಯ ಷೇರುಗಳ ಒಮ್ಮತದ ಬೆಲೆ ಗುರಿಯು ಸರಿಸುಮಾರು ಇಪ್ಪತ್ತು ಡಾಲರ್ಸ್ ತೊಂಬತ್ತೊಂಬತ್ತು ಸೆಂಟ್ಸ್ ಆಗಿದೆ. ಪ್ರಸ್ತುತ ಅಂದಾಜು ಮತ್ತು ಒಮ್ಮತದ ಮುನ್ಸೂಚನೆಯ ನಡುವಿನ ವ್ಯತ್ಯಾಸವು ಸರಿಸುಮಾರು ಇಪ್ಪತ್ತು ಪ್ರತಿಶತದಷ್ಟಿದೆ. ಆರ್ಡರ್ ಟೇಬಲ್ ಅನ್ನು ನೋಡೋಣ, ಅದು ಲಭ್ಯವಿದೆ. ಅದರ ಲಿಂಕ್ ಪಿನ್ ಮಾಡಿದ ಕಾಮೆಂಟ್ನಲ್ಲಿದೆ. ಆರ್ಡರ್ ಟೇಬಲ್ ಸ್ಟಾಕ್ ಮೌಲ್ಯಮಾಪನ ಉಲ್ಲೇಖ ವ್ಯವಸ್ಥೆಯಿಂದ ನಿರ್ದಿಷ್ಟ ಋತುವಿನಲ್ಲಿ ಮಾಡಿದ ಎಲ್ಲಾ ನಿರ್ಧಾರಗಳನ್ನು ಸಂಪೂರ್ಣವಾಗಿ ಒಳಗೊಂಡಿದೆ. GURU Markets. ಆರ್ಡರ್ ಟೇಬಲ್ಗೆ ಪ್ರವೇಶವು ಸಂಪೂರ್ಣವಾಗಿ ಉಚಿತ ಮತ್ತು ಮುಕ್ತವಾಗಿದೆ. ಪಿನ್ ಮಾಡಿದ ಕಾಮೆಂಟ್ನಲ್ಲಿ ಲಿಂಕ್. ಸ್ಟಾಕ್ ವಿಶ್ಲೇಷಣೆಯ ಆಧಾರದ ಮೇಲೆ PCB Bancorp ಮಾಹಿತಿ ಮತ್ತು ಉಲ್ಲೇಖ ಮೌಲ್ಯಮಾಪನ ವ್ಯವಸ್ಥೆ GURU Markets ಕೆಳಗಿನ ನಿರ್ಧಾರವನ್ನು ಮಾಡಲಾಯಿತು. ಪ್ರತಿ ಷೇರಿಗೆ ಹದಿನೇಳು ಡಾಲರ್ಸ್ ಐವತ್ನಾಲ್ಕು ಸೆಂಟ್ಸ್ ದರದಲ್ಲಿ ಖರೀದಿ ಒಪ್ಪಂದವನ್ನು ತೆರೆಯಿರಿ. ಕಂಪನಿಯು ಸಾಕಷ್ಟು ಹೆಚ್ಚಿನ ರೇಟಿಂಗ್ ಹೊಂದಿರುವ ಕಾರಣ ಒಪ್ಪಂದವನ್ನು ತೆರೆಯಲಾಗಿದೆ. ಸಂಸ್ಥೆಯ ಮೌಲ್ಯಮಾಪನವು ಮೌಲ್ಯಮಾಪನ ಮಾದರಿಯನ್ನು ಆಧರಿಸಿದೆ. ಅಕಿಮ್ಮ ಸೂಚ್ಯಂಕ.
ಟೆಕ್ ಲಾಭವನ್ನು ಹತ್ತೊಂಬತ್ತು ಪಾಯಿಂಟ್ ಶೂನ್ಯ ಏಳಕ್ಕೆ ನಿಗದಿಪಡಿಸಲಾಗಿದೆ. ಸ್ಟಾಪ್ ನಷ್ಟವನ್ನು ಹದಿನಾರು ಪಾಯಿಂಟ್ ಶೂನ್ಯ ಒಂದಕ್ಕೆ ನಿಗದಿಪಡಿಸಲಾಗಿದೆ. ಲಾಭ ಅಥವಾ ಸ್ಟಾಪ್ ನಷ್ಟದಿಂದ ಆದೇಶವನ್ನು ಮುಚ್ಚದಿದ್ದಲ್ಲಿ ನಂತರ ಮೇ ಶೂನ್ಯ ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಂದು ವಿನಿಮಯ ಅಧಿವೇಶನದ ಫಲಿತಾಂಶಗಳ ಆಧಾರದ ಮೇಲೆ ಆದೇಶವನ್ನು ಸ್ವತಂತ್ರವಾಗಿ ನಿಗದಿಪಡಿಸಲಾಗಿದೆ ಅಥವಾ ಈ ದಿನಾಂಕದ ಹಿಂದಿನ ಕೊನೆಯ ಕೆಲಸದ ದಿನದಂದು. Ticker L B K balancing sell order ಆಗುತ್ತದೆ. ಬ್ಯಾಲೆನ್ಸ್ ಆರ್ಡರ್ನಲ್ಲಿರುವ ವಿಡಿಯೋವನ್ನು ಈ ಚಾನೆಲ್ನಲ್ಲಿ ಈಗಾಗಲೇ ಪ್ರಕಟಿಸಲಾಗಿದೆ ಅಥವಾ ಪ್ರಕಟಿಸಲಾಗಿದೆ. ಆದೇಶಗಳಲ್ಲಿ ಒಂದನ್ನು ಮುಚ್ಚುವ ಸಂದರ್ಭದಲ್ಲಿ ಮುಖ್ಯ ಅಥವಾ ಸಮತೋಲನ ಮತ್ತೊಂದು ಆದೇಶವನ್ನು ಪ್ರಸ್ತುತ ಬೆಲೆಗೆ ನಿಗದಿಪಡಿಸಲಾಗಿದೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಮತ್ತು ಮಾಹಿತಿ ವ್ಯವಸ್ಥೆಯನ್ನು ಬಳಸಿದ್ದಕ್ಕಾಗಿ ಪ್ರೇಕ್ಷಕರಿಗೆ ತುಂಬಾ ಧನ್ಯವಾದಗಳು. GURU.Markets. ನೀವು ತಂಪಾದ ಗುಂಪು.